ಬಿಸಿಲಿಗೆ ಕಂಗೆಟ್ಟಿದ್ದ ಜನ ಜ್ಯೂಸ್ ಮೊರೆ ಹೋಗ್ತಿದ್ದಾರೆ. ಇದರಿಂದ ಸೌತೆಕಾಯಿ, ನಿಂಬೆಹಣ್ಣಿಗೆ ಡಿಮ್ಯಾಂಡ್ ಹೆಚ್ಚಾಗಿದೆ. ಬೆಲೆ ಕೇಳಿ ಗ್ರಾಹಕರು ಶಾಕ್ ಆಗ್ತಿದ್ದಾರೆ. ದುಬಾರಿ ಆಯ್ತು ಸೌತೆಕಾಯಿ, ನಿಂಬೆಹಣ್ಣು. ಮೈ ಸುಡುವಂತ ಬಿಸಿಲಲ್ಲಿ ದೇಹ ತಣ್ಣಗಾಗ್ಬೇಕು. ನಿಂಬೆ ಹಣ್ಣಿನ ಶರಬತ್ತು ಕುಡಿದು ಸೌತೆಕಾಯಿ ತಿಂದು ಕೂಲ್ ಕೂಲ್ ಅನ್ಬೇಕು ಅನ್ನೋರಿಗೆ ಬಿಸಿ ತಟ್ತಿದೆ. ಯಾಕಂದ್ರೆ ಬೇಸಿಗೆ ಆರಂಭಕ್ಕೂ ಮುನ್ನ ಐದು ರೂಪಾಯಿಗೆ ಒಂದು ಸಿಗ್ತಿದ್ದ ಸೌತೆಕಾಯಿ ಈಗ ಕೆಜಿಗೆ ಅರವತ್ತು ರೂಪಾಯಿ ಆಗಿದೆ. ಹಿಂದೆ ಮೂರು ರೂಪಾಯಿಗೆ ಸಿಗ್ತಿದ್ದ ನಿಂಬೆಹಣ್ಣು ಈಗ ಎಂಟರಿಂದ ಹತ್ತು ರೂಪಾಯಿಗೆ ಏರಿಕೆಯಾಗಿದೆ. ಬೆಲೆ ಕೇಳಿ ಗ್ರಾಹಕರು ಸುಸ್ತಾಗಿದ್ದಾರೆ.
ನಿಂಬೆಹಣ್ಣು ತಗೊಂಡಿಲ್ಲ, ಸೌತೆಕಾಯಿ ನಲ್ವತ್ತು ರೂಪಾಯಿ ಇದೆ. ನಲ್ವತ್ತು, ಮೂವತ್ತು, ಚೆನ್ನಾಗಿರೋದು ನಲ್ವತ್ತಿದೆ, ಮಿಕ್ಕಿದ್ದು ಮೂವತ್ತಿದೆ. ತುಂಬ ಜಾಸ್ತಿ, ಡಬಲ್ ಡಬಲ್ ರೇಟ್ ಇದೆ. ಏನು ಹುರುಳಿಕಾಯಿ ನೂರಿಪ್ಪತ್ತು ರೂಪಾಯಿ ಒಂದು, ತುಂಬ ಇದೆ, ತಗೊಳಕ್ಕಾಗಲ್ಲ. ಏನು ಮಾಡೋದು, ತಿನ್ನಲೇಬೇಕಲ್ವ ಮೇಡಮ್.
ಚಿಕ್ಕಬಳ್ಳಾಪುರ, ಕೋಲಾರ, ಆನೇಕಲ್, ಸರ್ಜಾಪುರ ಸೇರಿ Bengaluru ಸುತ್ತಮುತ್ತಲ ಪ್ರದೇಶಗಳಿಂದ ಮಾರುಕಟ್ಟೆಗೆ ಸೌತೆಕಾಯಿ ಬರ್ತಿದೆ. ಸದ್ಯ ಬಿಸಿಲು ಹೆಚ್ಚಿರೋದ್ರಿಂದ ಸೌತೆಕಾಯಿ ಬಳ್ಳಿ ಹಬ್ಬುತ್ತಿಲ್ವಂತೆ. ಹೂ ಬಿಟ್ರೂ ಹೀಚು ಬಿಡದೆ ಒಣಗಿ ಹೋಗ್ತಿದೆ. ಹೀಗಾಗಿ ಇಳುವರಿಯು ಕಡಿಮೆಯಾಗ್ತಿದ್ದು ಮಾರುಕಟ್ಟೆಗೆ ಬರೋ ಸೌತೆಕಾಯಿ ಪ್ರಮಾಣ ಕಡಿಮೆಯಾಗಿ ಬೆಲೆ ಹೆಚ್ಚಾಗಿದೆ.
ಜಾಸ್ತಿ ಆಗಿದೆ ಅಂದರೆ ಬಿಸಿಲಿಲ್ಲ ಮೇಡಮ್, ನೀರಿಲ್ಲ, ಬಾವಿನಲ್ಲಿ ಎಲ್ಲ ಹೋಗ್ಬಿಟ್ಟಿದೆ, ಗಿಡ ಹೋಗ್ಬಿಟ್ಟಿದೆ. ಏನು ಮಾಡೋದು ಇವಾಗ? ನೀರೇ ಸಿಗ್ತಾಯಿಲ್ಲ ಎಲ್ಲಿನೂ. ಅದಕ್ಕೆ ಅರವತ್ತು ರೂಪಾಯಿ ಕೆ ಜಿ ಆಗಿದೆ. ಮುಂಚೆ ಎಲ್ಲ ಮೂವತ್ತು ರೂಪಾಯಿ ಇತ್ತು, ಆವಾಗ ನೀರಿತ್ತು. ಬಟಾಣಿ ಬಂದು ನಾಟಿ ಬಟಾಣಿ ಆರುನೂರು ರೂಪಾಯಿ ಕೆ ಜಿ ಆಗಿದೆ. ಅದಕ್ಕೆ ಏನು ಮಾಡೋಣ ಹೇಳಿ?
ಇತ್ತ ಬಿಸಿಲಿನ ತಾಪ ಏರಿಕೆಯಾಗ್ತಿದ್ದು ರೈತರಿಗೂ ಹೊಡೆತ ಬಿದ್ದಿದೆ. ಇದರಿಂದ ತರಕಾರಿಗಳ ಬೆಲೆಯೂ ಗಗನಕ್ಕೇರ್ತಿವೆ. ಕಳೆದ ವಾರ ಕೆಜಿಗೆ ಎಂಬತ್ತು ಇದ್ದ ಕ್ಯಾರೆಟ್ ಈಗ ನೂರು ರೂಪಾಯಿ ಆಗಿದೆ. ಅರವತ್ತು ಇದ್ದ ದಪ್ಪ ಮೆಣಸಿನಕಾಯಿ ಎಂಬತ್ತು ರೂಪಾಯಿ ಆಗಿದೆ. ಇಪ್ಪತ್ತು ಇದ್ದ ಟೊಮ್ಯಾಟೊ ಈಗ ಮೂವತ್ತು ರೂಪಾಯಿ ತಲುಪಿದೆ. ಏನೇ ಹೇಳಿ ಈ ಬಾರಿಯ ಬೇಸಿಗೆ ಗ್ರಾಹಕರ ಜೇಬು ಸುಡ್ತಿದೆ. ಮಳೆ ಬಾರದಿದ್ರೆ ತರಕಾರಿಗಳ ಬೆಲೆ ಮತ್ತಷ್ಟು ಹೆಚ್ಚಾಗೋ ಸಾಧ್ಯತೆ ಇದೆ. Poornima, T V nine, Bengaluru.